ನಮಸ್ಕಾರ. ನಾವು ಇವತ್ತು ನಮ್ಮ ಕೃಷಿ ವಿಜ್ಞಾನ ಕೇಂದ್ರ ಹಾಡೋನಹಳ್ಳಿ ಹಾಡೋನಹಳ್ಳಿ ಗ್ರಾಮದಲ್ಲಿದ್ದೀವಿ. ಈಗ ಈ ಒಂದು ಹಾಡೋನಹಳ್ಳಿ ಗ್ರಾಮಕ್ಕೆ ಸೇರಿರ್ತಕ್ಕಂಥ ನರಸೇಗೌಡರ ಒಂದು ತೋಟದಲ್ಲಿದ್ದೀವಿ. ಅವರು ಕೇವಲ ಒಂದು ಅರ್ಧ ಎಕರೆಯಲ್ಲೇ ಈಗೇನು ಬಹು ಮಿಶ್ರ ಬೆಳೆ ಅಂತೇನು ಹೇಳ್ತೀವಿ ಅಥವಾ ಮಿಕ್ಸ್ ಕ್ರಾಪಿಂಗ್ ಅಂತೇನು ಹೇಳ್ತೀವಿ, ಯಾವುದೇ ಒಂದು ಸ್ವಲ್ಪ ಒಂದು ಕಾಲು ಇಂಚ್ ಜಾಗನೂ ವೇಸ್ಟ್ ಮಾಡ್ದೇ ಎಲ್ಲ ರೀತಿಯ ಬೆಳೆಗಳನ್ನು ಒಟ್ಟಿಗೆ ಎಲ್ಲನೂ ಅದರಲ್ಲೂ ಅವರು ಮ್ಯಾನ್ಯಲ್ ಆಗಿ ಎಲ್ಲ ಅಗದ್ಬಿಟ್ಟು ಅದು ನೀಟಾಗಿ ಯಾವುದೋ ಒಂದು ಇಂಚು ಜಾಗನೂ ವೇಸ್ಟ್ ಮಾಡ್ದೇ ಬೆಳೆಗಳನ್ನು ಬೆಳ್ಕೊಂಡಿದ್ದಾರೆ.
ಅಗತ್ನೆ ಮಾಡಿ ಅಗತ್ನೆ ಮಾಡಿ
ಈಗ ಈ ಬಹು ಮಿಶ್ರ ಬೆಳೆ ನೋಡೋದಾದರೆ ತೆಂಗಿದೆ. ಬಹುವಾರ್ಷಿಕ ಬೆಳೆಗಳಂತ ಹೇಳಿದ್ರೆ ನಮ್ಗೆ ಈಗ ಆಲ್ರೆಡಿ ಹಲಸಿದೆ. ಹಲಸು ಇಪ್ಪತ್ತಡಿ ಅಂತರದಲ್ಲಿ ಹಾಕಿದ್ದಾರೆ. ಅದ್ರ ಮಧ್ಯೆ ಮತ್ತೆ ಇಪ್ಪತ್ತಡಿಗೆ ತೆಂಗು ಹಾಕ್ಕೊಂಡಿದ್ದಾರೆ. ಅದ್ರ ಮಧ್ಯೆ ತೆಂಗು ಮಧ್ಯೆ ಮತ್ತೆ ಅಡಿಕೆ ಹತ್ತಡಿ ಅಂತರದಲ್ಲಿ ಅಡಿಕೆ ಹಾಕಿದ್ದಾರೆ. ಮತ್ತೆ ಅಲ್ಲಲ್ಲಲ್ಲಿ ಮಧ್ಯದಲ್ಲಿ ಬಾಳೆ ಹಾಕ್ಕೊಂಡಿದ್ದಾರೆ. ನೆಕ್ಸ್ಟು ನಿಂಬೆ ಹಾಕಿದ್ದಾರೆ.
ಪಪ್ಪಾಯಿ
ನೆಕ್ಸ್ಟು ಪಪಾಯ ಹಾಕಿದ್ದಾರೆ. ನೆಕ್ಸ್ಟು ಏರಳಿ ಗಿಡ ಹಾಕ್ಕೊಂಡಿದ್ದಾರೆ.
ಏಳಿ ಗಿಡ ಇದೆ.
ಅಂದರೆ ನಿಂಬೆ ಜಾತಿಗೆ ಸೇರ್ತಕ್ಕಂಥ ಏರಳಿ ಗಿಡ ಹಾಕ್ಕೊಂಡಿದ್ದಾರೆ.
ಹ್ಞೂ ಹ್ಞೂ ಹ್ಞೂ
ಇದಲ್ಲದೆ ಮತ್ತೆ ರೋಸ್ ಗಿಡನೂ ಸಹ ಇದೆ. ರೋಸ್ ಅಂತ ಏನು ಗುಲಾಬಿನೂ ಸಹ ಈ ಒಂದು ಹಾಕ್ಕೊಂಡಿದ್ದಾರೆ. ಈ ಅಡಿಕೆ ಮಧ್ಯನೂ ಸಹ ಅಡಿಕೆ ಸಾಲುಗಳ ಮಧ್ಯನೂ ಸಹ ಈ ಒಂದು ಹೂವಿನ ಬೆಳೆ ಅಂದರೆ ನಮಗೆ ದಿನ ದುಡ್ಡು ಬರ್ತಕ್ಕಂಥ ಎ ಟಿ ಎಮ್ ಅಂತಲೇ ಹೇಳ್ಬೋದು.
ಚಾಕ್ಲೇಟು ಚಾಕ್ಲೇಟ್ ಹೂವು,
ಈ ಹೂವಿನ ಬೆಳೆಗಳನ್ನು ಸಹ ಹಾಕ್ಕೊಂಡಿದ್ದಾರೆ. ಮತ್ತು ಮಧ್ಯದಲ್ಲಿ ಎರಡು ಬೆಡ್ಡು ಏನು ಚಾಕ್ಲೇಟ್ ಅಂತ ಹೇಳ್ಬಿಟ್ಟು ಸಾವಂತಿಗೆ ಒಂದು ಒಳ್ಳೆ ಉತ್ತಮವಾದ ಕಲರ್ ಫುಲ್ ಸಾವಂತಿಗೆಯನ್ನು ಸಹ ಹಾಕ್ಕೊಂಡಿದ್ದಾರೆ.
ಚಾಕ್ಲೇಟ್ ಹೂವು ಆ ಥರ ಸಾಮಂತಿ
ಒಂದು ಬೆಡ್ಡಲ್ಲಿ ಎರಡು ಸಾಲಿನಂತೆ ಅದರ ಹತ್ರ ಎರಡು ಸಾಲಿದೆ. ಆ ಎರಡು ಬೆಡ್ಡೆ ಮಧ್ಯನೂ ಸಹ ಏನು ಸಾವಂತಿಗೆ ಸಾಲುಗಳ ಮಧ್ಯನೂ ಸಹ ಈ ಒಂದು ರೋಸ್ ಏನು ಗುಲಾಬಿ ಸಸಿಗಳನ್ನು ಸಹ ಹಾಕ್ಕೊಂಡಿದ್ದಾರೆ.
ರೋಜೆ.
ಸೊ ಹಾಗಾಗಿ ಒಂದೇ ಮತ್ತೆ ಸುತ್ತ ಈ ಇವರ ಒಂದು ಅರ್ಧ ಎಕರೆ ಜಮೀನಿನಲ್ಲಿ ಸುತ್ತ ಪೂರ್ತಿ.
ಆ, ಏನು ಮಹಾಗನಿ ಮತ್ತು ತ್ಯಾಗವನ್ನು ಸಹ ಹಾಕ್ಕೊಂಡಿದ್ದಾರೆ.
ಮಹಾಗಣಿ ಮಹಾಗಣಿ ತ್ಯಾಗ ತ್ಯಾಗ
ಸೊ ಹಾಗಾಗಿ ಇದು ಬಹುಮಿಶ್ರ ಬೆಳೆಗೆ ಉತ್ತಮವಾದಂತಹ ಒಂದು ಆ, ನಿದರ್ಶನ. ಇದರ ಮಧ್ಯೆ ಈಗ ಬರೀ ನಾವು ಆ, ಏನು ಆಹಾರ ಅಥವಾ ಪೋಷಕಾಂಶಗಳ ತಗೊಳ್ಳೋಂಥದ್ದೇ ಅಲ್ಲ, ಭೂಮಿಗೆ ಪೋಷಕಾಂಶಗಳನ್ನು ವಾಪಸ್ ಸೇರಿಸ್ತಕ್ಕಂಥ ಕೆಲವು ದ್ವಿದಳ ಧಾನ್ಯ ಬೆಳೆಗಳಂತ ಏನು ಹೇಳ್ತೀವಿ, ಅದರಲ್ಲೂ ತೊಗರಿಯನ್ನು ಸಹ ಇವರು ಮಧ್ಯಂತರ ಅಲ್ಲಲ್ಲಲ್ಲೇ ಈ ಒಂದು ತೊಗರಿಯನ್ನು ಸಹ ಹಾಕೊಂಡಿದ್ದಾರೆ. ಇದು ಬಿ ಆರ್ ಜಿ ಐದು. ಸೊ ಈ ಬಿ ಆರ್ ಜಿ ಐದನ್ನು ಇವು ನಮ್ಮ ಕೃಷಿ ವಿಜ್ಞಾನ ಕೇಂದ್ರದಿಂದನೇ ತಂದು ಇವರು ಅಲ್ಲಲ್ಲಲ್ಲಿ ಒಂದು ತೊಗರಿಯನ್ನು ಸಹ ಹಾಕ್ಕೊಂಡಿದ್ದಾರೆ. ಈ ತೊಗರಿಯಿಂದನೂ ಸಹ ಅವ್ರಿಗೆ ಹೆಚ್ಚಿನ ಒಂದು ಆ, ಲಾಭ. ಯಾಕಂತ ಹೇಳಿದ್ರೆ ತದನ ಅದು ಏನು ಕಾಯಿಯನ್ನು ಕಟಾವು ಮಾಡಿದ್ಮೇಲೆ ಅಲ್ಲಿ ಉದುರ್ತಕ್ಕಂಥ ಸೊಪ್ಪು ಎಲೆಗಳು ಮತ್ತು ಅದರ ಬೇರಿಂದ ಆ, ಸಾರಜನಕ ಸ್ಥಿರೀಕರ ಸ್ಥಿರೀಕರಣಗೊಳಿಸೋದು ಮತ್ತು ಉದುರಿದ ಎಲೆಗಳು ಮತ್ತು ಭೂಮಿಗೆ ಸೇರಿ ಪ- ಭೂಮಿಯ ಫಲವತ್ತತೆಯನ್ನು ಹೆಚ್ಚು ಮಾಡ್ತಕ್ಕಂಥದ್ದು. ಸೊ ಹಾಗಾಗಿ ಆ, ಅದನ್ನು ಸಹ ಇವರು ಈ ಒಂದು ಪದ್ಧತಿಯನ್ನು ಅಳವಡಿಕೆ ಮಾಡಿಕೊಂಡು ಇದನ್ನು ಬೆಳೆದಿದ್ದಾರೆ. ಸೊ ಇದಲ್ದೇ ಕೆಲವು ಇನ್ನೂ ಒಂದು ಕಾಲು ಎಕರೆಯಲ್ಲಿ ಅವರು ಬಹುವಾರ್ಷಿಕ ಬೆಳೆಗಳ ಜೊತೆಗೆ ಏನು ತೆಂಗು, ಅಡಿಕೆ ಮತ್ತು ಏನು ಆ, ಹಲಸು ಹಲಸು ಮಧ್ಯೆ ಇವೆಲ್ಲ ಮಧ್ಯೆ ಆ, ಇತರೆ ಬೆಳೆಗಳನ್ನು, ಆ, ಮೆಣಸಿನ ಗಿಡನೂ ಸಹ ಬೆಳ್ಕೊ ಅವರೆ ಗಿಡ, ಮೆಣಸಿನ ಗಿಡ ಈ ಥರದ್ದೆಲ್ಲವನ್ನು ಸಹ ಬೆಳ್ಕೊಂಡಿದ್ದಾರೆ.
ಮೆಣಸು ಮೆಣಸಿನ ಗಿಡ, ಅವರೆ ಗಿಡ, ಮೆಣಸಿನ ಗಿಡ, ರೈತರ ಸಾಂಬಾರು ಪದಾರ್ಥ ಎಲ್ಲನೂ.
ಹಾಗಾಗಿ ಆ, ರೈತರ ಹತ್ರನೇ ಕೇಳೋಣ, ಅವ್ರು ಏನಿದು ಹೊಸ ಈ ಥರ ಮಾಡೋದಕ್ಕೆ ಏನು ಅವ್ರ ಪ್ರೇರಣೆ ಮತ್ತು ಈ ಥರ ಎಲ್ಲಿ ಮಾಡಬೇಕಂತ ಎಲ್ಲಿ ಮಾಹಿತಿ ಸಿಕ್ತು, ಅದನ್ನು ಯಾವ ರೀತಿ ಮಾಡಿದಾರೆ ಅನ್ನೋದನ್ನ ನರಸೇಗೌಡರನ್ನೇ ಕೇಳೋಣ. ನರಸೇಗೌಡರು
ಸರ್, ನಾವು ದಿನೇ ವ್ಯವಸಾಯ ಅಂತೇಳಿ ಹಳಸು ಹಾಕಿದ್ರಿ ಫಸ್ಟು.
ಹ್ಞೂ
ಹಳಸು ನೀರಿರಲಿಲ್ಲ.
ಈ ಹಲಸು ಎಲ್ಲಿಂದ?
ಹಳಸು ನಿಮ್ಮ ಜಿ ಕೆ ಕೆಯಿಂದನೇ, ಕೆ ವಿ ಕೆಯಿಂದನೇ.
ಓಕೆ.
ಅವರು ನಮ್ಮ ಫೀಲ್ಡ್ ಆಫೀಸರೇ ಕೊಡಿಸಿದ್ರು, ನೀವು ಸಾಹೇಬ್ರು ಕೊಡಿಸಿದ್ರು.
ಹ್ಞೂ
ತಂದು ಉಣಿದ್ದೆ ಯಾವತ್ತು. ಒಂದು ಎರಡು ವರ್ಷ ಆಯಿತು ಉಣಿ. ಆಮೇಲೆ ನೀರು ಇರಲಿಲ್ಲ. ನೀರು ಆದಮೇಲೆ ಈ ಬರೀ ಹಲಸಿನ ಗಿಡ ದಿನೇ ಬೆಳೆ ಒಳಗೆ ಯಾಕೆ ಅಂತೇಳಿ ನೀರು ಆದಮೇಲೆ ನಾವು ಹೂವು, ತರಕಾರಿ, ಈ ಗಿಡಗಳು, ಅಡಿಕೆ ಗಿಡ, ತೆಂಗಿನ ಗಿಡ ಎಲ್ಲ ಹಾಕಕ್ಕೆ ಪ್ರಯತ್ನ ಪಟ್ಟೆ. ಆದರೆ ಆ ಗಿಡ ಬೆಳೆಯೋಗಂಟ ನಮ್ಮ ಕೈ ಇದು ಕಾಸು ಬಂದರೆ ಇದಕ್ಕೆ ಬಂಡವಾಳ ಹಾಕೋದಕ್ಕೆ ಆಗ್ತದೆ ಅಂತೇಳಿ ಈ ಗಿಡ ಮಾಡ್ಕೊಂಡು ಮನೆ ಸಂಸಾರ ನಡೀತದೆ. ನಾವು ಅತಿ ಸಣ್ಣ ರೈತರೇ. ಅದರಿಂದ ಈ ಅರ್ಧ ಎಕರೆ ಇಪ್ಪತ್ತು ಕುಂಟೆ.
ಎಷ್ಟೇ ಜಮೀನಿದು? ಅರ್ಧ ಎಕರೆ ಜಮೀನಲ್ಲಿ ಎಲ್ಲ ಎಷ್ಟು ಒಂದು ಕನಿಷ್ಠ ಅಂತಂದ್ರೆ ಇಪ್ಪತ್ತು ಬೆಳೆ ಹಾಕಿದ್ದೀರಿ ನೀವು.
ಹ್ಞೂ ಹ್ಞೂ ಇದೇ ಕಾಣಿಸ್ತಿದೆಲ್ಲ ಇಪ್ಪತ್ತು ಬೆಳೆ ಇರ್ಬೋದು.
ಒಂದು ಅರ್ಧ ಎಕರೆ ಜಮೀನಿನಲ್ಲಿ ಒಂದೇ ಜಾಗದಲ್ಲಿ ಇಪ್ಪತ್ತು ತರದ ಬೆಳೆಗಳನ್ನ, ವಿವಿಧ ಬಹುವಾರ್ಷಿಕ, ವಾರ್ಷಿಕ ಮತ್ತು ದ್ವಿವಾರ್ಷಿಕ ಬೆಳೆಗಳನ್ನ ಬೆಳ್ಕೊಂಡಿದ್ದೀರಾ.
ಹಾಂ ಹ್ಞೂ. ಆಮೇಲೆ ನಾವು ಸರ್ ನಾವು ಇದೆಲ್ಲ ದೀರ್ಘಾವಧಿ ತಳಿ, ಅಡಿಕೆ, ತೆಂಗು, ಹಲಸು ಎಲ್ಲ ಅನ್ ಅದು ಬರೋ ಗಂಟ ನಾವು ಕೋ ಬೇಕಲ್ವ ಕಾಸು ಸಂಸಾರಕ್ಕೆ, ಇದಕ್ಕೆ ಬಿತ್ತನೆ ಬೀಜಕ್ಕೆ, ಔಷಧಿಗಳಿಗೆಲ್ಲ. ಅದರಿಂದ ಈ ಹೂವು, ಮೆಣಸಿನ ಗಿಡ, ಅವರೆ ಗಿಡ, ತೊಗರಿ ಗಿಡ ಇವು ಅಲ್ಪಾವಧಿ ತಳಿ ಅಂತ ಮಾಡ್ಕೊಂಡಿದ್ದೀನಿ sir.
Okay, very good, very good, ತುಂಬ ಸಂತೋಷ. ಸೊ ಇದನ್ನ ಬೇರೆಯವ್ರಿಗೂ ಸಹ ಇದು ಮಾದರಿ, ಇದು ಈ ಥರನೇ. ಈಗ ಯಾಕೆಂದ್ರೆ ಕಡಿಮೆ ಜಮೀನು ಇದೆ ಅಂತ ಹೇಳ್ತಾರೆ. ಸೊ ನೀವು ಕೇವಲ ಒಂದು ಅರ್ಧ ಎಕರೆ ಜಮೀನಲ್ಲಿ ಒಂದು ಸಣ್ಣ ಒಂದು ಬೆಳೆಗಳ ಬ್ರಹ್ಮಾಂಡವನ್ನೇ ನೀವು ಇಲ್ಲಿ ಸೃಷ್ಟಿ ಮಾಡಿದ್ದೀರಾ.
ಹೌದು ಸರ್.
ಸೊ ಹಾಗಾಗಿ ನಿಮಗೆ ನಮ್ಮ ಕೃಷಿ ವಿಜ್ಞಾನ ಕೇಂದ್ರದಿಂದ, ಕೃಷಿ ವಿಶ್ವವಿದ್ಯಾಲಯದಿಂದ ನಿಮಗೆ ಪ್ರಶಂಸೆಯನ್ನು ವ್ಯಕ್ತಪಡಿಸ್ತಾ ನಿಮಗೆ ಧನ್ಯವಾದಗಳನ್ನ ಹೇಳ್ತೀವಿ.
ಹ್ಞೂ
ಇದೇ ರೀತಿ ನೀವು ಏನೀಗ ನಮ್ಮ ಕೃಷಿ ವಿಜ್ಞಾನ ಕೇಂದ್ರ ಜೊತೆ ನಿಕಟ ಸಂಪರ್ಕದಲ್ಲಿದ್ದೀರಿ, ಇದನ್ನ ಮುಂದುವರಿಸಿ. ಈ ಥರ ನೀವು ಇನ್ನೂ ಹಲವಾರು ರೈತರು ನಿಮ್ಮಿಂದ ಪ್ರೇರಣೆಯಾಗಿ ಇದನ್ನ ಬೇರೆ ರೈತರನ್ನು ಅಳವಡಿಕೆ ಮಾಡಿಕೊಂಡ್ರೆ ಖಂಡಿತವಾಗ್ಲೂ <clears throat> ಕೃಷಿ ಲಾಭದಾಯಕ ಅಂತ ಯಾವತ್ತೂ ನೋಡಿ. ಈಗ ನೀವು ಮಾಡಿರ್ತಕ್ಕಂಥ ಏನು ಒಂದು ಎಕರೆಯಲ್ಲಿ ಏನು ನೀವು ಹ್ಞೂ
ನೋಡಿ ಸರ್, ಒಂದು ವರ್ಷ ಆಯಿತು ಇದು ಮ ಸೊಸೆ ಎಲ್ಲ ಉಣಿ. ನಾವು ಒಂದು ಎಂಟು ಒಂಬತ್ತು ತಿಂಗಳಿಂದ ಬೆಳೆ ಇಕ್ತೀನಿ.
ನೀವು ಎಷ್ಟು ಬಂದಿದೆ ಈಗ ಒಂದು ಎಂಟೊಂಬತ್ತು ತಿಂಗಳು?
ಈ ಸರ್ ಕೊತ್ತಂಬರಿ ಸೆಲ್ಗಂತೀನಿ, ಕೊತ್ತಂಬರಿ, ಈ ಯಾವುದೇ ಮೆಣಸಿನ ಗಿಡ, ಹೂವು ಎಲ್ಲ ಮಾಡ್ಕೊತೀನಿ. ಒಂದು ಲಕ್ಷ ರೂಪಾಯಿ ದುಡ್ಕೊಂಡಿದ್ದೀನಿ ಒಂದು ವರ್ಷದ ಡಿಶ್ಗೆ ಈ ಈ ಬೆಳೆ.
ಕೇವಲ ಒಂದು ಅರ್ಧ ಎಕರೆಯಲ್ಲಿ ಬಹುವಾರ್ಷಿಕ ಬೆಳೆಗಳಿಂದ ಯಾವುದು ಇನ್ನೂ ಬಂದಿಲ್ಲ ಅಂದ್ರೆ ನಿಮ್ಗಿನ್ನ ಫಲ ಬಂದಿಲ್ಲ.
ಹ್ಞೂ ಹ್ಞೂ ಹಾಂ ಬರಲಿಲ್ಲ.
ಬಟ್ ಆದ್ರೆ ಈ ಮಧ್ಯಂತರ ಬೆಳೆಗಳು ಏನಿದಾವೆ, ಚಿಲ್ಲರೆ ಬೆಳೆ, ಅದರಿಂದನೇ ನಿಮಗೆ ಕೇವಲ ಒಂದು ಎಕ್ ಅರ್ಧ ಎಕರೆಗೆ ಒಂದು ಲಕ್ಷ ರೂಪಾಯಿ ನೀವು ಸಂಪಾದನೆ ಮಾಡಿದಿರ ಇತರೆ ಬೆಳೆಗಳಿಂದ.
ಇಲ್ಲಿ ನಾವು ಚೆನ್ನಾಗಿ ಮಾಡಿ ಚಿಲ್ಲರೆ ಬೆಳೆಯಿಂದ ನಾವು ಮನೆಗೆ ಔಷಧಿಗೂ ಮನೆ ಸಂಸಾರಕ್ಕೆ ಒಂದು ಲಕ್ಷ ರೂಪಾಯಿ ಸಂಪಾದನೆ ಮಾಡ್ಕೊಂಡಿದ್ದೀವಿ. ಹೌದು ಸರ್, ಹೌದು ಸರ್.
ಸೊ ಫಲವತ್ತತೆ ಮತ್ತೆ ಮಣ್ಣಿಗೆ ಒಂದು ಏನು ಸಾವಯವ ಅಂಶ ಸೇರ್ತಕ್ಕಂಥ ಬೆಳೆಗಳನ್ನು ಬೆಳ್ಕೊಂಡಿದ್ದೀರ.
ಹ್ಞೂ ಹ್ಞೂ ಅದೇ ತೊಗರಿ ತೊಗರಿ, ಅವರೆ, ಮನೆಗೆ ಸೊಪ್ಪು ಸೊಪ್ಪು ಅಳಸಂಡೆ ಎಲ್ಲೋ ಮನೆ ದಿನಸಿನೂ ಮನೆ ಸಂಸಾರಕ್ಕೆ ಬೆಳ್ಕೊಂತೀನಿ.
ಅದರಲ್ಲೂ ತೊಗರಿ, ಮತ್ತೆ ಅವರೆ, ಅಲಸಂದೆ.
ಮಾರಾಟಕ್ಕೂ ಜಾಸ್ತಿ ಆಗಿದ್ದು ಮಾರಾಟಕ್ಕೂ ಹಾಕ್ತೀನಿ. ನಮ್ಮನೆ ನಾನು ಒಬ್ಬನೇ ಸಹ ಇದೆಲ್ಲ ಮಾಡ್ತಾ ಇರೋದು, ಇನ್ಯಾರು ಬರೋರಿಲ್ಲ.
ಸೊ ಒಬ್ಬರೇ ಕೇವಲ ಒಬ್ಬ ವ್ಯಕ್ತಿ.
ಆಳುಗಳ್ನು ಇಕ್ಕೊಳೋದಿಲ್ಲ, ಆಳುಗಳ್ನು ಇಕ್ಕೊಳೋದಿಲ್ಲ, ಟ್ಯಾಕ್ಟ್ರು ಬರೋದಿಲ್ಲ, ಹತ್ಕೊಂಡೇ ಮಾಡಿರೋ ಸರ್.
ಹಾಂ ಹ್ಮ್ ಸೊ ಹಾಗಾಗಿ ನೋಡಿ, ಮನಸ್ಸಿದ್ರೆ ಮಾರ್ಗ ಅನ್ನೋದಕ್ಕೆ ನೀವೇ ಉದಾಹರಣೆ. ಅದರಲ್ಲೂ ಈ ವಯಸ್ಸು, ನಿಮ್ಗೆ ಎಷ್ಟು ವಯಸ್ಸೀಗ?
ಅರವತ್ತ್ಮೂರು ವರ್ಷ ಸರ್.
ಅರವತ್ತ್ಮೂರು ವರ್ಷಕ್ಕೆ ನೀವು ಸ್ವಂತ ನೀವೇನೇ ಇದನ್ನ ಎಲ್ಲ ಎಲ್ಲ ಹದ ಮಾಡಿಕೊಂಡು ಅಂದ್ರೆ ಪ್ರಪ್ರಥಮ ಹಂತದಲ್ಲಿ ಎರಡು ವರ್ಷದಿಂದ ನೀವು ನೀರಿಲ್ಲ ಅಂದ್ರೂ ಸಹ ನೀರು ಬೇರೆ ಕಡೆಯಿಂದ ತಂದು ಅದನ್ನ ಸಹ ಪಾಲನೆ ಮಾಡ್ತಿದ್ರೆ, ಆಮೇಲೆ ನೀವು ಬೋರ್ ಹಾಕೊಂಡು ಆಮೇಲೆ ಈ ಒಂದು ಎಲ್ಲ ಬೆಳೆಗಳನ್ನು ಬೆಳ್ಕೊಂಡು ಕೇವಲ ಆರು ತಿಂಗಳಲ್ಲೇ ನೀವು ಒಂದು ಲಕ್ಷ ರೂಪಾಯಿ ಈ ಚಿಲ್ಲರೆ ಬೆಳೆಯಲ್ಲೇ ಸಂಪಾದನೆ ಮಾಡಿದ್ರ.
ಹ್ಞೂ ಬೋರ್ ಹಾಕ್ಕೊಂಡ್ರಿ ಮಾಡಿದ್ದೀನಿ ಮಾಡಿದ್ದೀನಿ ಸರ್. ಹೌದು ಸರ್.
ಮುಂದೆ ಇನ್ನೂ ಒಂದು ಒಂದು ಆರು ತಿಂಗಳಿಗೆ ಇನ್ನೂ ಒಂದು ಲಕ್ಷ ಬರೋ ಒಂದು ನಿರೀಕ್ಷೆ ಇದೆ.
ಇನ್ನೂ ಮಾಡ್ಕೊಂತೀನಿ, ಮಾಡ್ಕೊಂಡಂತ ನಮಗೂ ಮಾಡ್ಕೊಂಡಂತ ಕೆಪಾಸಿಟಿ ಅನುಕೂಲ ಸರ್.
ಸೊ ಈ ಥರ ಮಾಡೋದ್ರಿಂದ ಅನುಕೂಲ ಅಂತೀರಾ ಈ ಮಧ್ಯ?
ಇವಾಗ ಗಿಡ, ಮೆಣಸಿನ ಗಿಡ, ಅವರೆ ಗಿಡ, ತೊಗರಿ ಅವೆಲ್ಲ ಹಾಕ್ಕೊಂಡು ಮಾರ್ಕೆಟ್ಗೆ ಹೋಗಿ ಮಾರ್ಕೊಂತೀವಿ. ಕೊತ್ತಂಬರಿ, ಸೊಪ್ಪು ಅವೆಲ್ಲ ಮಾರ್ಕೊಂತೀವಿ.
ಹಾಗಾಗಿ ನಮ್ಮ ಈ ಭಾಗದಲ್ಲಿ ಏನಂದ್ರೆ ಇತ್ತೀಚಿನ ದಿನಗಳಲ್ಲಿ ಹೆಚ್ಚಿಗೆ ಅಡಿಕೆ ಬೆಳೆ ಬರ್ತಾ ಇದೆ.
ಹ್ಞೂ
ಬರೀ ಅಡಿಕೆ ಒಂದು ಏನಕ್ಕೆ ಅಂದರೆ ಅಡಿಕೆ ಒಂದು ಕಟ್ಬಿಟ್ರೆ ಆಮೇಲೆ ಮಧ್ಯಂತರ ಏನು ಮಾಡೋದು ಬೇಕಲ್ಲ, ಒಂದಿಷ್ಟೇನೋ ಡ್ರಿಪ್ ಹಾಕ್ಬಿಟ್ಟು ಒಂದು ರೋಟೋವೇಟ್ರ್ ಹಾಕಿದ್ರೆ ವರ್ಷಕ್ಕೊಂದ್ಸರಿ ಬರ್ತದೆ ಅಂತ. ಮಧ್ಯಂತರ ಏನು ಜಾಗ ಇರ್ತದೆ ಅದು ಹಂಗೆ ಖಾಲಿ ಬಿಡ್ತಾರೆ ಅದು.
ಅವರೆಲ್ಲ ಜಾಸ್ತಿ ಜಮೀನು ಇರ್ತವೆ, ಮಾಡ್ತಾರೆ,
ಬಟ್ ಆದ್ರೂ ಸಹ ಅದು ಒಂಥರ ಏನಂತೀವಿ ನಾವು, ನ್ಯಾಷನಲ್ ವೇಸ್ಟ್ ಅಂತ ಹೇಳ್ತೀವಿ. ಸೊ ಹಾಗಾಗಿ ಆ ಮಧ್ಯಂತರ ಜಾಗ ಏನಿದೆ ಅದನ್ನು ಬಳಸ್ಕೋಬೇಕಂತ ಹೇಳಿದ್ರೆ ಈ ಥರ ಮಧ್ಯಂತರ ಬೆಳೆಗಳನ್ನು ಬೆಳ್ಕೋಬೋದು. ಅದರಲ್ಲೂ ದ್ವಿದಳ ಧಾನ್ಯ ಬೆಳೆಗಳನ್ನು ಬೆಳ್ಕೊಂಡ್ರೆ ಭೂಮಿಗೆ ನಮಗೆ
ಬೆಳ್ಕೊಬೋದು. ಆ ಹಿಂದೆ ಅದು ದೀರ್ಘಾವಧಿ ತಳಿಗೂ ಇದು ಪೋಷಕನೆ ಬರ್ತದೆ. ಇದು ಈ ಗಿಡ ಬೆಳೀತದೆ, ಅದು ಗಿಡ ಚೆನ್ನಾಗಿ ಹೋಗುತ್ತದೆ.
ಸೊ ಇದೇ ಮಾದರಿಯನ್ನು ಎಲ್ಲರೂ ನಮ್ಮ ಬೆಂಗಳೂರು ಗ್ರಾಮಾಂತರ ಜಿಲ್ಲೆ ಈಗ ಏನು ಅಡಿಕೆ ಹೆಚ್ಚಿಗೆ ಪ್ರದೇಶ ವಿಸ್ತರಣೆ ಆಗ್ತಾ ಇದೆ. ನಾವು ಈ ಅಡಿಕೆ ಪ್ರದೇಶ ವಿಸ್ತರಣೆ ಯಾವ ರೀತಿ ಆಗ್ತಾದೆ ಅಂದರೆ, ಕೆಲವು ನಮಗೆ ಆಹಾರ ನೀಡತಕ್ಕಂಥ ಬೆಳೆಗಳೇನಿದ್ದಾವೆ, ರಾಗಿ ಆಗ್ಬೋದು ಅಥವಾ ಜೋಳ ಆಗ್ಬೋದು ಅಥವಾ ಇನ್ನಿತರೆ ತೋಟಗಾರಿಕೆ ಬೆಳೆಗಳನ್ನು ಅದ್ರ ಬದಲು ಈ ಅಡಿಕೆಯನ್ನು ಹಾಕಿ ಬೇರೆ ಬೆಳೆಗಳನ್ನು ಕಡಿಮೆ ಮಾಡ್ತಾಯಿದ್ದಾರೆ. ಅದಾಗಬಾರ್ದು. ನೀವು ಅಡಿಕೆ ಹಾಕ್ಕೊಂಡ್ರೂ ಸಹ ಆ ಮಧ್ಯಂತರ ಜಾಗ ಏನಿದೆ ಅಡಿಕೆ ಮಧ್ಯದಲ್ಲಿ, ಆ ಜಾಗವನ್ನು ಖಾಲಿ ಬಿಡದೆ ಅದನ್ನು ತುಂಬ ಫಲಪ್ರದವಾಗಿ ಬಳಸ್ಕೊಂಡ್ರೆ ಮಾತ್ರ ನಾವು ಏನು ಭೂಮಿಯ ಫಲವತ್ತತೆಯನ್ನು ಕಾಪಾಡ್ಕೋಬೋದು, ಜೊತೆಗೆ ಆಹಾರ ಉತ್ಪಾದನೆಯನ್ನು ಸಹ ನಾವು ಹೆಚ್ಚಿಗೆ ಮಾಡ್ಬೋದು ಅಂತೇಳಿ ಈ ಸಂದರ್ಭದಲ್ಲಿ ಅವರು ರೈತರು ಹೇಳ್ತಕ್ಕಂಥದ್ದು.